कांशीराम जी की मान्यवर कांशीराम जी की मान्यवर कांशीराम जी की प्रोफेसर कृष्णप्पा जी की प्रोफेसर कृष्णप्पा जी का पितामह I P D Salappa ji की ಪೌರ ಕಾರ್ಮಿಕರ ಪಿತಾಮಹ I P D Salappa G ಕಿ ಜೈ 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 ಭೀಮ್ ಜೈ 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 ಭೀಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ
ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹ. ಸಂಘಟನೆಯ ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಯ ಮುಖಂಡರು ಭಾಗವಹಿಸಿ ಬೆಂಬಲ ವ್ಯಕ್ತಪಡಿಸಿದರು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಘನತ್ಯಾಜ್ಯ ನಿರ್ವಹಣೆಯಲ್ಲಿ ವಾಹನ ಚಾಲಕರು, ಲೋಡರ್ಸ್ ಮತ್ತು ಸಹಾಯಕರಿಗೆ ನೇರ ನೇಮಕಾತಿ ಮಾಡಿ ಕಾಯಂ ಕಾರ್ಮಿಕರನ್ನಾಗಿ ಪರಿಗಣಿಸಿ ಎಂದು ಒತ್ತಾಯಿಸಿ ಸರ್ಕಾರಕ್ಕೆ ಮನವಿ ಮಾಡಿದರು.
ಜೈ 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 ಭೀಮ್ ಜೈ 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 ಭೀಮ್ ಜೈ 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 ಭೀಮ್ ಜೈ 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 ಭೀಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ.
ಮೊದಲನೇದಾಗಿ ಮಾಧ್ಯಮ ಮಿತ್ರಗಳಿಗೆ ಧನ್ಯವಾದಗಳು. ಮತ್ತು ಏನು ನಮ್ಮ ಕಾರ್ಮಿಕರು ಬಂದಿದ್ದಾರೆ ಎಲ್ರಿಗೂ ಹೆಸರು ಹೆಸರಲ್ಲಿ ನಾನು ಭೀಮ ಸ್ವಾಗತವನ್ನು ಕೋರ್ತೀನಿ. ಏನು ನಮ್ಮ ಬೇಡಿಕೆ ಅಂತಂತಂದರೆ ನಮಗೆ ಕಾಯಂ ಮಾಡಬೇಕನ್ನೋದು ಮೊದಲನೇ ಉದ್ದೇಶ ಆಗಿರ್ತದೆ ಬಂಧುಗಳೇ. ಯಾಕಂತಂದರೆ ಹಲವಾರು ವರ್ಷಗಳಿಂದ ನಾವು ಈ ನಗರವನ್ನು ಸ್ವಚ್ಛ ಮಾಡ್ಕೊಂಡು ಬಂದಿರ್ತೀವಿ. ಹಾಗಾಗಿ ಈಗ ಏನು ನಮ್ಮ ಜೊತೆಯಲ್ಲಿಂತ ಅಂತ ನಮ್ಮ ಜೊತೆಯಲ್ಲಿರೋರಿಗೆ ಈಗ ಪರ್ಮನೆಂಟ್ ಪ್ರಕ್ರಿಯೆ ನಡೀತದೆ. ನಮಗೆ ಕನಿಷ್ಠ ವೇತನ ಇಲ್ಲ, ಎಲ್ಲದಕ್ಕೂ ಕಾ ಕಾಯ್ದೆಗಳು ನಮ್ಮನ್ನು ಯಾವ ಕಾಯ್ದೆ ಕೂಡ ನಮಗೆ ಅಳವಡಿಸ್ತಾ ಇಲ್ಲ. ಸಫಾಯಿ ಕರ್ಮಚಾರಿ ಕಾಯ್ದೆ ಆಗಿರ್ಬೋದು, ಕಾರ್ಮಿಕ ಕಾಯ್ದೆ ಆಗಿರ್ಬೋದು, ಮತ್ತು ಆರ್ ಟಿ ಒ ಕಾಯ್ದೆ ಆಗಿರ್ಬೋದು, ಈ ಕಾಯ್ದೆಗಳು ಯಾವುದು ಕೂಡ ನಮಗೆ ಯಾವುದು ಕೂಡ ಅನ್ವಯಿಸ್ತಾ ಇಲ್ಲ. ಎಲ್ಲ ಕಾಯ್ದೆಗಳು ನಮಗೆ ಉಲ್ಲಂಘನೆ ಆಗಿದೆ ಬಂಧುಗಳೇ, ಕೂಡ ಅನ್ವಯಿಸ್ತಾ ಇಲ್ಲ. ಎಲ್ಲ ಕಾಯ್ದೆಗಳು ನಮಗೆ ಉಲ್ಲಂಘನೆ ಆಗಿದೆ ಬಂಧುಗಳೇ. ಹಂಗಾಗಿ ನಮ್ಮ ಮುಖ್ಯ ಉದ್ದೇಶ ಒಂದೇನೆ, ನಮಗೆ ಬಯೋಮೆಟ್ರಿಕ್ ಬರಬೇಕು, ಡಿ ಪಿ ಎಸ್ ಆಗಬೇಕು, ಮತ್ತು ಪರ್ಮನೆಂಟ್ ಆಗಬೇಕು. ಇದೇ ನಮ್ಮ ಮುಖ್ಯವಾಗಿ ಉದ್ದೇಶ. ಈಗ ನನ್ನ ಹೆಸರು ಬಂದು ಆರ್ ಎಂ ಸುಬ್ಬರಾಯುಡು, ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ನಲ್ಲಿ ಕಾರ್ಯಾಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈಗ ಮುಖ್ಯವಾಗಿ ನಮ್ಮ ನಗರ ಜಿಲ್ಲಾ ಅಧ್ಯಕ್ಷರಾಗಿರೋಂಥ ನಾಗರಾಜನವರು ಎರಡು ಮಾತು ಮಾತಾಡ್ತಾರೆ.
ಮಾಧ್ಯಮದ ಮುಖಾಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಕಾರ್ಯ ಮಾಡುತ್ತಿರುವ ಆಟೋ ಚಾಲಕರು, ಸಹಾಯಕರು ಮತ್ತು ಕಾಂಪ್ಯಾಕ್ಟರ್ ಲಾರಿ ಲೋಡರ್ಸು ಮತ್ತು ಚಾಲಕರಿಗೆ ಇಲ್ಲೇನು ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಹಮ್ ಈ ಹಮ್ಮಿಕೊಂಡಿದ್ದಕ್ಕೆ ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ಒಂದು ಸಲ ಜೈ ಭೀಮ್ ಹೇಳ್ತಾ ಈ ದೃಶ್ಯ ಮಾಧ್ಯಮದ ಮುಖಾಂತರ ಏನು ಸಾರ್ವಜನಿಕರಿಗೆ, ಪ್ರಜಾಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿ ಅಧಿಕಾರಿ ವರ್ಗದವರಿಗೆ ನಾನು ತಿಳಿಸೋದೇನೆಂದರೆ, ಏನು ಈ ಕಸ ವಿಲೇವಾರಿ ಕೆಲಸ ಮಾಡ್ತಾಯಿದ್ದಾರೆ ಈ ಬೆಂಗಳೂರು ಮಹಾನಗರವನ್ನು, ಈ ಬೆಂಗ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಜನಸಂಖ್ಯೆ ಸರಿಸುಮಾರು ಒಂದು ಕೋಟಿ ಐವತ್ತೊಂದು ಲಕ್ಷ ಜನಸಂಖ್ಯೆ ಇದೆ ಅಂತ ವರದಿ ಮುಖಾಂತರ ತಿಳಿದುಪಟ್ಟಿದ್ದೀನಿ. ಈ ಒಂದು ಕೋಟಿ ಐವತ್ತೊಂದು ಲಕ್ಷ ಸಾರ್ವಜನಿಕರು ಸಾರ್ವಜನಿಕರಿಂದ ಉತ್ಪತ್ತಿಯಾಗೋ ಘನತ್ಯಾಜ್ಯನ ಇವರು ವಿಲೇವಾರಿ ಮಾಡಿ ಮನೆ ಮನೆ ಕಸ ಸ್ವೀಕಾರ ಮಾಡೋರು ಮತ್ತು ಸಾಗಿಸುವವರು ಹಾಗೆ ಈ ಲೋಡರ್ಸು, ಸಹಾಯಕರು, ಚಾಲಕರು ಮಾಡ್ತಾಯಿದ್ದಾರೆ. ಇವರು ಮಾಡಲಿಲ್ಲ ಅಂದರೆ, ಇವರು ಈ ಕೆಲಸ ಮಾಡಲಿಲ್ಲ ಅಂದರೆ ಇದು ಅಗತ್ಯ ಸೇವೆ ಅಡಿಯಲ್ಲಿ ಬರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸಾಹೇಬರು ಅಳವಡಿಸ್ಬಿಟ್ಟಿದ್ದಾರೆ. ಇದು ಎಸೆನ್ಷಿಯಲ್ ವರ್ಕ್ ಆಗಿರೋದ್ರಿಂದ, ಅಗತ್ಯ ಸೇವೆ ಅಡಿಯಲ್ಲಿ ಬರೋದ್ರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಇವ್ರನ್ನ ಗುತ್ತಿಗೆಯಲ್ಲಿ ಅಥವಾ ಅರೆಗುತ್ತಿಗೆ ಅಥವಾ ತಾತ್ಕಾಲಿಕವಾಗಿ ಮಡಗಬಾರ್ದು ಅಂತ. ಹಾಗಾಗಿ ಇದು ಅಗತ್ಯ ಸೇವೆ ಅಡಿಯಲ್ಲಿ ಬರೋದ್ರಿಂದ ಇವ್ರನ್ನ ಕಾಯಂ ಪೌರ ಕಾರ್ಮಿಕರನ್ನಾಗಿ ಮಾಡಬೇಕಂತ ಸಂವಿಧಾನದಲ್ಲಿ ಏನು ಅಲ್ಲಿ ಹೇಳಿದೆ ಹಾಗೂ ಆದೇಶಗಳು ಆಗಿದೆ. ಆದ್ರೂ ಸಹ ಸ್ವತಂತ್ರ ಬಂದು ನಮಗೆ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆದ್ರೇನು, ಸಂವಿಧಾನ ಒಪ್ಪಿ ನಾವು ಎಪ್ಪತ್ತೇಳು ವರ್ಷ ಆದ್ರೇನು ಇಲ್ಲಿವರೆಗೂ ಅವರು ಹೀನಾತಿ ಹೀನ ಕೆಲಸ ಮಾಡಿಕೊಂಡು ಏನು ಘನತ್ಯಾಜ್ಯ ಉತ್ಪತ್ತಿ ಆಗ್ತಾಯಿದೆ ಎಲ್ಲ ರೀತಿಯಲ್ಲಿ. ಅದು ವೈದ್ಯಕೀಯ ಘನತ್ಯಾಜ್ಯ ಆಗಿರ್ಬೋದು ಅಥವಾ ಹಸಿ ಕಸ ಅಂತ ಏನು ಹೇಳ್ತಾರೆ, ಅಥವಾ ಸತ್ತ ಪ್ರಾಣಿಗಳಿಂದ ಎಲ್ಲ ರೀತಿಯಲ್ಲಿ ಘನತ್ಯಾಜ್ಯ ಉತ್ಪತ್ತಿ ಆಗೋದನ್ನು ನೀವು ನೋಡ್ತಾ ಇರಿ ನೋಡ್ತಾ ಇರ್ತೀರಿ ಸಾರ್ವಜನಿಕರು. ಬರೇ ಕೈಗಳಲ್ಲಿ ಸರಿಯಾಗಿ ಸೇಫ್ಟಿ ಕಿಟ್ಸು ಕೊಟ್ಟಿರಲ್ಲ. ಈ ಕ ಸಫಾಯಿ ಕರ್ಮಚಾರಿಯ ಕಾಯ್ದೆ ಪ್ರಕಾರ ಅವರಿಗೆ ಸೇಫ್ಟಿ ಕಿಟ್ಸ್ ಕೊಡಬೇಕಂತ ಇದೆ, ಪರಿಕರಗಳು. ಆದರೆ ಅದನ್ನು ಸರಿಯಾಗಿ ವಿತರಣೆ ಮಾಡ್ತಾಯಿಲ್ಲ. ಹಾಗೆ ಅವರಿಗೆ ಕಾಯಂ ಕಾಯಂ ಮಾಡಬೇಕು ಅಂತ ಇದೆ. ಈ ಅಗತ್ಯ ಸೇವೆ ಅಡಿಯಲ್ಲೇ ಬರೋದ್ರಿಂದ ಇವರು ಎರಡು ಸಾವಿರದ ಹದಿನಾರರಲ್ಲಿ ಇದೇ ನಮ್ಮ ಘನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಎರಡು ಸಾವಿರದ ಹದಿನಾರರಲ್ಲಿ ಸಂಪೂರ್ಣವಾಗಿ ಗುತ್ತಿಗೆ ಪದ್ಧತಿ ರದ್ದತಿನ ಆದೇಶ ಮಾಡ್ತಾ ಇದ್ದೀವಿ ಅಂತ ಆದೇಶ ಆಗಿದೆ. ಆದೇಶ ಆದರೂ ಸಹ ಇಲ್ಲಿವರೆಗೂ ಇವರು ಹೀನಾತಿ ಹೀನ ಕೆಲಸ ಮಾಡಿಕೊಂಡು ಈ ಆಟೋ ಚಾಲಕರು, ಸಹಾಯಕರು, ಲೋಡರ್ಸು ಜೀವನ ಸಾಗಿಸ್ತಾ ಇದ್ದಾರೆ. ಅಭದ್ರತೆಯಿಂದ ಜೀವನ ಸಾಗಿಸ್ತಾ ಇದ್ದಾರೆ. ಕೋವಿಡ್ ಟೈಮಲ್ಲಿ ಹಲವಾರು ನಮ್ಮ ಪೌರ ಕಾರ್ಮಿಕರು ಆಗಿರ್ಬೋದು ಅಥವಾ ಆಟೋ ಚಾಲಕರು, ಸಹಾಯಕರಾಗಿರ್ಬೋದು, ಅಕಾಲ ಮರಣ ಮರಣಕ್ಕೆ ತುತ್ತಾಗಿ ಕೋವಿಡ್ ಟೈಮಲ್ಲಿ ಈ ಕರೋನಾ ಕಾ ಕೋವಿಡ್ ಕರೋನಾ ಅಂತ ಮಹಾಮಾರಿ ಬಂದು ಈ ದೇಶಕ್ಕೆ ಹಲವಾರು ನಮ್ಮ ಕಾರ್ಮಿಕ ಮುಖಂಡರು ಕಾರ್ಮಿಕರು ತೀರೋಗಿರ್ತಾರೆ, ಮತ್ತು ಅವರು ಅನಾರೋಗ್ಯದಿಂದ ಬಳಲ್ತಾರೆ. ಇಂಥ ಸಮಯದಲ್ಲಿ ಆಗಿನ ಬಸವರಾಜ ಬೊಮ್ಮಾಯಿ ಸಾಹೇಬರು ಸಂಕಷ್ಟ ಭತ್ಯೆ ಅಂತ ಘೋಷಣೆ ಮಾಡಿದ್ದಾರೆ. ಎಲ್ಲರಿಗೂ ಈ ಸ್ವಚ್ಛತಾ ಕೆಲಸ ಮಾಡುವ ಎಲ್ಲ ಮಟ್ಟದ ಪೌರ ಕಾರ್ಮಿಕರಿಗೂ ಎರಡು ಸಾವಿರ ಸಂಕಷ್ಟ ಭತ್ಯೆ ಘೋಷಣೆ ಮಾಡಿದರೆ ಇಲ್ಲಿವರೆಗೂ ಈ ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್ಗೆ ಸಂಕಷ್ಟ ಭತ್ಯೆ ವಿತರಣೆ ಮಾಡಿಲ್ಲ. ಹಾಗಾಗಿ ನಮ್ಮ ಈ ಹೋರಾಟ ಇವ್ರನ್ನೂ ಸಹ ಏನು ಈಗಾಗಲೇ ಕಾಯಂ ಪ್ರಕ್ರಿಯೆ ಆಗ್ತಾ ಇದೆ, ಕಸ ಗುಡಿಸೋರ್ಗೆ ಮಾತ್ರ ಕಾಯಂ ಪ್ರಕ್ರಿಯೆ ನಡೀತಾ ಇದೆ. ಇವ್ರಿಗೂ ಸಹ ಇವರು ಸರ್ಕಾರ ಆದೇಶದ ಪ್ರಕಾರನೇ ನೂರಕ್ಕೆ ತೊಂಬತ್ತ ನಾಲ್ಕು ಪರ್ಸೆಂಟು ಘನತ್ಯಾಜ್ಯನ ಇವರು ಸ್ವಚ್ಛ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಏನು ಪೌರಕಾರ್ಮಿಕರು ಇದ್ದಾರೆ, ಅವರು ಕಡಿಮೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕಡಿಮೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಆಗಬೇಡ್ದಂತಲ್ಲ, ಅವ್ರಿಗೂ ಕಾಯಂ ಆಗಲಿ. ಅವ್ರ ಜೊತೆ ಜೊತೆಗೆ ಏನು ಇಪ್ಪತ್ತೊಂಬತ್ತು ಲಕ್ಷದ ಮೇಲೆ ಕಟ್ಟಡಗಳಿದ್ದಾವೆ ಈ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ. ಆ ಅಲ್ಲಿಂದ ಉತ್ಪತ್ತಿಯಾಗೋ ಈ ಚಿಕನ್ ಅಂಗಡಿಗಳು, ಕೋಳಿ ಅಂಗಡಿಗಳಾಗಿರ್ಬೋದು, ಅಥವಾ ರೆಸ್ಟೋರೆಂಟ್ಗಳು, ಹೋಟೆಲ್ಗಳು, ಬಾರ್ಗಳು ಎಲ್ಲ ವಿಲೇವಾರಿ ಮಾಡ್ತಾ ಇದ್ದಾರೆ ಇವರು. ಘನತ್ಯಾಜ್ಯನ ಸ್ವಚ್ಛ ಮಾಡ್ತಾ ಇದ್ದಾರೆ. ಇವರಿಗೆ ಏನು ಡಿ ಪಿ ಎಸ್ ಸಿಸ್ಟಮ್ ತಂದು ವಿಲಿ ಸ ಇಲಾಖೆಯಲ್ಲಿ ವಿಲೀನಗೊಳಿಸಿ ಇವ್ರನ್ನ ಕಾಯಂ ಪೌರ ಕಾರ್ಮಿಕರನ್ನಾಗಿ ಮಾಡಬೇಕಂತ ನಮ್ಮ ಒಕ್ಕರಳ ಒತ್ತಾಯ. ಹಾಗಾಗಿ ಸಾಂಕೇತಿಕ.
ಜೈ ಭೀಮ್. ನನ್ನ ಹೆಸರು ಗಂಗಾಧರ ಸೋಮಘಟ್ ಅಂತ. ರಾಜ್ಯ ಕರ್ನಾಟಕ ರಾಜ್ಯಾಧ್ಯಕ್ಷ ಆಗಿ ನಾನು ಮುಖಂಡರಾಗಿದ್ದೀನಿ. ನಮ್ಮ ಉದ್ದೇಶ ಏನಂದ್ರಂದರೆ, ನಮ್ಮ ಮುಖಂಡರ ಉದ್ದೇಶ ಮೊದಲು ಈ ಡಿ ಪಿ ಎಸ್ ಪೌರ ಕಾರ್ಮಿಕರಿಗೆ ಏನು ಕಾಯಂ ಮಾಡ್ತಾ ಇದ್ದೀರೋ ಅದೇ ರೀತಿಯಲ್ಲಿ ಆಟೋ ಚಾಲಕ ಸಹಾಯಕ ಲೋಡರ್ಸು, ಲಾರಿ ಚಾಲಕ ಸಹಾಯಕ ಲೋಡರ್ಸು ಇವ್ರನ್ನೂ ಕೂಡ ಡಿ ಪಿ ಎಸ್ಗೆ ತಂದು ಪರ್ಮನೆಂಟ್ ಮಾಡಬೇಕಂತಂದು ನಮ್ಮ ಉದ್ದೇಶ. ಅದಕ್ಕೆ ನಾವು ಈ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ.
ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ವತಿಯಿಂದ ಇವತ್ತು ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಏನಪ್ಪ ಅಂತಂದರೆ, ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಹದಿನೇಳರಲ್ಲಿ ಗುತ್ತಿಗೆ ಪದ್ಧತಿ ಸಂಪೂರ್ಣವಾಗಿ ರದ್ದಾಗಿದೆ. ಇದೇ ಘನ ಸರ್ಕಾರ ಸಿದ್ದರಾಮಯ್ಯನವರು ಆಗಿನ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಏನು ಅನೇಕ ಸಂಘಟನೆಗಳು ಹೋರಾಟ ಮಾಡಿದ ಫಲವಾಗಿ ಇಡೀ ರಾಜ್ಯದಲ್ಲಿ ಗುತ್ತಿಗೆ ಪದ್ಧತಿ ರದ್ದಾದ್ರೇನು ಸಹ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಹದಿನೇಳರಿಂದ ಏನು ಡಿ ಪಿ ಎಸ್ ಸಿಸ್ಟಮ್ಮು ಒಂದು ಒಂದು ಎರಡು ಸಾವಿರದ ಹದಿನೆಂಟರಿಂದ ಬಯೋಮೆಟ್ರಿಕ್ ಸಿಸ್ಟಮ್ ಅಂತ ಬಂತು. ಆ ಸಿಸ್ಟಮ್ ಬಂದ ಮೇಲೆ ಕಸ ಗೂಡ್ಸೋರನ್ನ ಮಾತ್ರ ನೇರ ವೇತನ ಪದ್ಧತಿಗೆ ತಗೊಂಡು ಏನು ಮನೆ ಮನೆಯಿಂದ ಕಸವನ್ನು ಸ್ವೀಕಾರ ಮಾಡುವಂಥ ಕಾರ್ಮಿಕರನ್ನು ಮತ್ತು ಕಸವನ್ನು ಸಾಗಿಸುವಂಥ ಏನು ಕಾಂಪ್ಯಾಕ್ಟರ್ ಚಾಲಕರು ಸಹಾಯಕರುಗಳಿದ್ದಾರೆ, ಇವ್ರನ್ನ ಇನ್ನು ಇದುವರೆಗೂ ಗುತ್ತಿಗೆ ಪದ್ಧತಿಯಲ್ಲೇ ಇಟ್ಕೊಂಡಿದ್ದಾರೆ. ಆಗಿರೋದ್ರಿಂದ ಈ ಗುತ್ತಿಗೆ ಪದ್ಧತಿ ರದ್ದು ಆದ್ರೇನೂ ಸಹ ಇನ್ನು ಗುತ್ತಿಗೆ ಪದ್ಧತಿಯಲ್ಲೇ ಕೆಲಸ ಮಾಡಿಸ್ತಾ ಇದ್ದಾರೆ. ಆಗಿರೋದ್ರಿಂದ ನಾವು ಇವತ್ತಿನ ದಿನ ಏನು ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಇನ್ ಇವ್ರನ್ನೂ ಕೂಡ ನೇರ ವೇತನಕ್ಕೆ ತಂದು ಇವ್ರನ್ನು ಕೂಡ ಕಾಯಂ ಮಾಡಿ ವಿಲೀನ ಮಾಡಿಕೊಂಡು ಕಾಯಮಾತಿಗೊಳಿಸ್ಬೇಕನ್ನೋದೇ ನಮ್ಮ ಸಂಘದ ಉದ್ದೇಶ ಆಗಿರ್ತದೆ. ಅದಕ್ಕಂತಲೇ ನಾವು ಏನು ಎರಡು ಸಾವಿರದ ಹದಿನೆಂಟರಿಂದ ಕೂಡ I P D ಸಾಲಪ್ಪನವರ ರಿಪೋರ್ಟ್ ಇದೆ ಈ ಕರ್ನಾಟಕ ರಾಜ್ಯದಲ್ಲಿ. ಆ ಏನು ಆ ವರದಿಯಲ್ಲಿ ನಾಲ್ಕು ಅಂಶಗಳಿದ್ದಾವೆ. ತುಂಬ ಮುಖ್ಯವಾಗಿರೋದು ಕ್ರಮ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಐದು, ಕ್ರಮ ಸಂಖ್ಯೆ ಆರು, ಕ್ರಮ ಸಂಖ್ಯೆ ಹದಿನೇಳು ಇದೆ. ಈ ಕ್ರಮ ಸಂಖ್ಯೆ ಆರನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕನ್ನೋದು ನಮ್ಮ ಸಂಘದ ಉದ್ದೇಶವಾಗಿರ್ತದೆ. ಈ ಏನು ಆರು ಕ್ರಮ ಸಂಖ್ಯೆ ಆರಿದೆ, ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿದ್ರೆ ರಾಜ್ಯದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೆ, ಸ್ವಚ್ಛತಾ ಕೆಲಸ ಮಾಡ್ತಾಯಿದ್ದಾರೆ, ಅವರೆಲ್ಲ ಕೂಡ ಕಾಯಮಾತಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಧರಣಿ ಸತ್ಯಾಗ್ರಹದ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾಯಿದ್ದೀವಿ ಸರ್. ಸರ್, ನಾವು ಮುಖಂಡರುಗಳು ಅಧ್ಯಕ್ಷ ರಾಜ್ಯಾಧ್ಯಕ್ಷರಂತ ಗಂಗಾಧರ್ ಸರ್ ಸೋಮಘಟ್ಟ ಅವರಿದ್ದಾರೆ, ಹಾಗೆಯೇ ಗೌರವಾಧ್ಯಕ್ಷರಂತ ಎನ್ನೂರು ಶ್ರೀನಿವಾಸ್ ಸರ್ ಬಂದಿದ್ದಾರೆ, ಹಾಗೆಯೇ ಹಾಗೆಯೇ ನಮ್ಮ ಬಸವರಾಜ್ ಕೌತಾಲ್ ಸರ್ ಇದ್ದಾರೆ, ಬರ್ತಾ ಇದ್ದಾರೆ ಸರ್, ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಹಾಗೆಯೇ ಗೌರವಾಧ್ಯಕ್ಷರಂತ ಶ್ರೀನಿವಾಸ ಮೂರ್ತಿ ಇದ್ದಾರೆ, ನಗರ ಜಿಲ್ಲಾಧ್ಯಕ್ಷರಾದಂಥ ನಾಗರಾಜಣ್ಣವರಿದ್ದಾರೆ, ಆಮೇಲೆ ಕಾರ್ಯಾಧ್ಯಕ್ಷರಾದಂಥ ಸುಬ್ರಾಯುಡು ಸರ್ ಇದ್ದಾರೆ. ಇನ್ನೂ ಅನೇಕ ಮುಖಂಡರುಗಳು ಇದ್ದೀರಾ ಸರ್. ನನ್ನ ಹೆಸರು ವಾರ್ಡ್ ವಾರ್ಡಿಂದ ಕೂಡ ಏನು ನಮ್ಮ ಸಂಘದ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ.
Clean city, green city, silicon city ಅಂತ ಮಾಡಿದ್ದು ಪೌರಕಾರ್ಮಿಕರು. ಇವತ್ತು ದಿನ ಅವರಿಲ್ಲ ಅಂದರೆ ನಿಜವಾಗ್ಲೂ ಬೆಂಗಳೂರು ಹದಗೆಟ್ಟೋಗುತ್ತೆ. ಆದ ಕಾರಣದಿಂದ ಒಬ್ಬ ಡಾಕ್ಟ್ರಿಗಿನ್ನ ಹೆಚ್ಚಿನ ಕೆಲಸ ಮಾಡೋರು ಪೌರಕಾರ್ಮಿಕ. ಅವ್ರಿಗೆ ಸುಮ್ಮನೆ ಎಲ್ಲನೂ ಸುಳ್ಳು ಮಾಹಿತಿ ಕೊಡೋದು, ನಿಮ್ಗೆ ರೆಗ್ಯುಲರ್ ಮಾಡ್ತಾಯಿದ್ದೀನಿ, ಅದು ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ಜನ ಕಿಡಿಗೇಡಿಗಳು, ಇವನ್ ನೀ ಮೀ ನಾನು ಸೇರಿ ಸುಳ್ಳು ಮಾಹಿತಿ ಕೊಟ್ಟು ಅವ್ರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಅದು ಸತ್ಯ. ನೋಡಿ, ಇವತ್ತು ಈ ಕಾರ್ಯಕ್ರಮ ಇಲ್ಲೇನು ನಡೀತಾ ಇದೆಯೋ ಈ ಕಾರ್ಯಕ್ರಮಕ್ಕೆ ನಾವು ನಿಜವಾಗ್ಲೂ ಹೇಳ್ಬೇಕಾದ್ರೆ ಟೂ ತೌಸಂಡ್ ಟ್ವೆಂಟಿಯಲ್ಲೇ ಎಲ್ಲ ಈ ಆಟೋ ಡ್ರೈವರ್ಸ್ನ, ಟ್ರಿಪ್ಪರ್ಸ್ನ ಯಾರ್ಯಾರನ್ನ ಕರೆದು ಬಿಟ್ಟು ಆದೇಶನೂ ಮಾಡಿಸಿದ್ದಾಯಿತು. ನನ್ನ ಹತ್ರ ಪ್ರತಿ ಇದೆ, ಆದೇಶ ಪ್ರತಿ ಇದೆ. ಏನಂತ ಪ್ರತಿ ಆದೇಶ ಆಗಿದೆ ಅದು ಅಲ್ಲಿ ನೋಡಿ. ಪೌರ ಕಾರ್ಮಿಕರು ನೇರವಾಗಿ ಯಾರಿಗೆ ಇದು ಮಾಡ್ತಾ ಇದ್ದಾರೆ ಗುಡಿಸೋರಿಗೆ, ಅವ್ರಿಗೆ ಮಾತ್ರ ರೆಗ್ಯುಲರ್ಸ್ ಆಗ್ತಾಯಿದೆ. ಅದು ಮುಗಿದ ತಕ್ಷಣ ಆ ಪೌರ್ಕ ಅವ್ರು ರೆಗ್ಯುಲರ್ ಆದ ತಕ್ಷಣ ಇವ್ರನ್ನ ಅಲ್ಲಿಗೆ ಆ ಪ್ಲೇಸ್ಗೆ ಇವ್ರನ್ನ ಶಿಫ್ಟ್ ಮಾಡಬೇಕು ನೇರ ವೇತನಕ್ಕೆ ಅಂತ ಡಿಮ್ಯಾಂಡ್ ಮಾಡಿ ಆ ಕಾಪಿ ನನ್ನ ಹತ್ರ ಇದೆ, ಬೇಕಾದರೆ ನಿಮಗೆ ವ್ಯಾಟ್ಸಪ್ ಮಾಡ್ತೀನಿ. ಇದು ಟೂ ತೌಸಂಡ್ ಟ್ವೆಂಟಿಯಲ್ಲೇ ಆಗಿದೆ. ಬಟ್ ಈ ಅಧಿಕಾರಿಗಳು ಈ ಅಧಿಕಾರಿಗಳು ಸ್ವಲ್ಪ ಜನ ಏನಿದ್ದಾರೆ, ನಮ್ಮ ಜನಕ್ಕೆ ವಂಚನೆ ಮಾಡಿಕೊಂಡು ಅದನ್ನು ಯೂಟ್ಲೆಸ್ ಮಾಡದೆ ಹಾಳು ಮಾಡಿದ್ದಾರೆ.
ಇದ್ದಾರೆ. ಆ ಆರರ ಪ್ರಕಾರ ನೀವೆಲ್ಲರೂ ಕೂಡ ಕಾಯಂ ಆಗ್ಬೇಕಂತೇಳಿ ಇವತ್ತು ನಾವು ಇಲ್ಲಿ ಧರಣಿ ಮಾಡ್ತಾ ಇರೋದು. ಏನಕ್ಕ ನಾವು ಧರಣಿ ಮಾಡ್ತಾ ಇರೋದು?
ನೀವೆಲ್ಲಾನು ಪರ್ಮನೆಂಟ್ ಆಗ್ಬೇಕು. ಆ ಪರ್ಮನೆಂಟ್ ಆಗ್ಬೇಕಂತೇಳಿ ಇವತ್ತು ಧರಣಿ ಮಾಡ್ತಾ ಇರೋದು ನಿಜನಾ?
ಹೌದು.
ಹಂಗಾದ್ರೆ ನಿಜ ಅನ್ನೋದಾದ್ರೆ ನೀವೇನ್ ಮಾಡ್ಬೇಕು?
ಸಾವಧಾನವಾಗಿ ಕುತ್ಕೋಬೇಕು.
ಏನ್ ಮಾಡ್ಬೇಕು? ನಿಮ್ಮ ಲೀಡರ್ಗಳು ಏನ್ ಮಾತಾಡ್ತಾರೆ, ಏನ್ ಹೇಳ್ತಾರೆ ಅದನ್ನ ಕೇಳ್ಬೇಕು. ಕೇಳ್ತೀರಾ?
ಕೇಳ್ತೀವಿ.
ಸಂಘ ಸಂಘ ಗೊತ್ತಾ ನಿಮ್ಗೆ? ಸಂಘ ಗೊತ್ತಾ? ಆ ನೋಡಿ, ನಿಮ್ಗೆ ಏನು ಗೊತ್ತೇ ಇಲ್ಲ ಸಂಘ ಅಂದ್ರೆ.
ಕೆ ಎಸ್ ಪಿ ಎಸ್.
ಸಂಘ ಗೊತ್ತಾ? ಸಂಗಮ್ಮ అంటే ಗೊತ್ತಾ? చెప్పಂಡಪ್ಪ, ಸಂಘ ಅಂದ್ರೆ ಗೊತ್ತಿಲ್ವಾ? ಸಂಘ ಅಂದ್ರೆ ನೋಡಿ, ನಾವೆಲ್ಲ ಕೂತಿದ್ವಲ್ಲ, ಇದು ಸಂಘ. ನಾವೆಲ್ಲ ಬೇರೆ ಬೇರೆ ಆದ್ರೆ ಏನಾಗ್ತೀವಿ? ಬಾಬಾ ನಾವಾಗ್ಲೇ ಹೇಳ್ತಾ ಇದ್ರು, ಹತ್ತಾರು ಸಂಘ ಅವೇ, ಆದ್ರೆ ಬಿಡಿ ಬಿಡಿ ಹಿಂಗಿಲ್ಲ ಮುಷ್ಟಿ ಅಂತ. ಈಗ ಅದನ್ನ ಹತ್ತಾರು ಸಂಘ ಸೇರಿ ಇಲ್ಲಿ ಒಂದು ಮುಷ್ಟಿ ಆಗಿದೀವಿ. ಒಂದು ಮುಷ್ಟಿ ಅಲ್ವಾ? ಒಂದು ಗುತ್ತು ಗುತ್ತಿದ್ರೆ ಒಂದು ಗುತ್ತು ಗುತ್ತಿದ್ರೆ ಏನಾಗುತ್ತೆ? ನೀವೇ ಹೇಳ್ತಾ ಇದ್ರಲ್ಲ, ಬಾಬಣ್ಣ ಟೇಬಲ್ ಕೂತಿದ್ರೆ ಗಡ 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 ಅಂತ ನಡ್ತಾರಂತೆ. ನಾಗರಾಜ್ ಹೇಳಿದ್ದು, ನನಗೆ ಗೊತ್ತಿಲ್ಲ ಅದು. ಇನ್ ಮುಂದೆ ಬಾಬಣ್ಣ ನಾನು ನೋಡ್ತೀನಿ ಎಲ್ಲ ಗುದ್ದುತ್ತಾರಂತ. ಗುದ್ಬೇಕು ತಾನೆ ಬಾಬಣ್ಣ? ಗುದ್ಬೇಕಾ ಬೇಡವಾ? ಗುದ್ಬೇಕಂದ್ರೆ ಏನ್ ಮಾಡ್ಬೇಕು? ಬಾಬಣ್ಣ ಜೊತೆನಲ್ಲಿ ಈ ಸಂಘ K S S P S S ಏನು ಗಂಗಾಧರ್ ಮತ್ತು ಚಂದ್ರ ಇದಾನಲ್ಲ, ಅವ್ರ ಜೊತೆನಲ್ಲಿ ನಾವೆಲ್ಲ ನಿಂತ್ಕೊಬೇಕು. ನಿಂತ್ಕೊಂತೀವಾ? ನಿಂತ್ಕೊಂತೀರಿಲ್ವಾ? ಎಷ್ಟ್ ಜನ ನಿಂತ್ಕೊಂತೀರಿ ಕೈ ಎತ್ರಿ? ಕರೆಕ್ಟಾ? ಇವೆಲ್ಲ ಕೈ ಎತ್ತಿದ್ದೀರಾ. ಇದು ಇದ್ರ ಹಿಂದ್ಗಡೆ ಒಂದು ಶಕ್ತಿ ಇದೆ, ಇದ್ರ ಹಿಂದ್ಗಡೆ ಒಂದು ಶಕ್ತಿ ಇದೆ. ಆ ಶಕ್ತಿ ಯಾರು ಗೊತ್ತಾ? ಯಾರ ಶಕ್ತಿ? ಯಾರು ಯಾರು ಯಾರು? Doctor B R Ambedkar? B R Ambedkar? ಹಂಗಾದ್ರೆ ಇನ್ನೊಂದು ಸರ್ ಜೈ ಭೀಮ್.
ಆಗ ಇದ್ದಂತ ಕಾರ್ಮಿಕ ಸಂಘಗಳು, ಕಾರ್ಮಿಕ ಮುಖಂಡರು ಏನ್ ಗೊತ್ತಂದ್ರೆ ಸುಮ್ಮನೆ ಇದ್ರ ಅನ್ನೋ ಪ್ರಶ್ನೆ ನಮ್ಮ ಒಳಗಡೆ ಬರ್ತದೆ. ನಿಜನಾ? ಎಂಬತ್ತರ ದಶಕದಲ್ಲಿ ನಾನು ಹೇಳ್ತಾ ಇರೋದು ಬಂಧುಗಳೇ, ಇಡೀ ಪೌರ ಕಾರ್ಮಿಕರ ಬದುಕು ಇವತ್ತು ಪೌರ ಕಾರ್ಮಿಕರ ಮಕ್ಕಳು ಎ ಸಿಗಳು, ಡಿ ಸಿಗಳು, health inspector, tax inspector, revenue inspector, ಇದಕ್ಕೆಲ್ಲ ಏನ್ ಗೊತ್ತಾ ಅಂದ್ರೆ ಈ ಒಂದು ಪರಿವರ್ತನೆ ಆಗೋಕ್ಕೆ ಮೂಲ ಕಾರಣ ಪೌರ ಕಾರ್ಮಿಕರ ಮಗನಾಗಿ ಹುಟ್ಟಿ ಪೌರ ಕಾರ್ಮಿಕರ ಹಾಲನ್ನ ಅವ್ರ ತಾಯಿ ಐದು ತಿಂಗಳಿದ್ದಾಗ ತೀರೋದ್ಮೇಲೆ ಪೌರ ಕಾರ್ಮಿಕ ತಾಯಿ ಅಂದ್ರೆ ಅವ್ರ ಎದೆ ಹಾಲು ಕುಡಿಸಿ ಬೆಳೆಸಿದಂತ, ಇಡೀ ತನ್ನ ಜೀವನವನ್ನೇ ಪೌರ ಕಾರ್ಮಿಕರಿಗೋಸ್ಕರ ಮುಡುಪಾಗಿಟ್ಟಂತ ಏಕೈಕ ನಾಯಕ I P D ಸಾಲಪ್ಪನವರು
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, the Bengaluru City Corporation Workers Federation ಅಂತ ಹೇಳ್ಬಿಟ್ಟು ಒಂದು ಪೌರಕಾರ್ಮಿಕರ ಸಂಘವನ್ನ ಸ್ಥಾಪನೆ ಮಾಡಿದ್ರು. ಆ ಸಂಘದ ಹಾಲಿ ಅಧ್ಯಕ್ಷರೇ ನಮ್ಮ ಡಾಕ್ಟರ್ ಬಾಬುರವರು. ಈ ಸಂಘ ಐವತ್ತು ವರ್ಷಗಳಿಂದ ನಿರಂತರವಾಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂತ I P D ಸಾಲಪ್ಪನವರು ಎಂಬತ್ತ ಒಂದರಿಂದ ಎಂಬತ್ತ ಒಂದು ಮತ್ತು ಎಂಬತ್ತೆರಡು ಹೆಂಗೆ ಇದು ಗುತ್ತಿಗೆ ಪದ್ಧತಿ ಬಂತು ಅನ್ನೋದನ್ನ ಅಧ್ಯಯನ.